ಸಚಿವೆ ಆದ್ಮೇಲೆ ಒಂದು ಸರಿ ಬಂದಿದ್ದೆ, ಬಟ್ ಆಫಿಷಿಯಲ್ ಆಗಿ ಇವತ್ತು ಮೊದಲನೇ ಬಾರಿಗೆ ಬಂದಿದ್ದೀನಿ. ತುಂಬಾ ಸಂತೋಷ. ಚಿತ್ರದುರ್ಗಕ್ಕೆ ಒಂದು ಇತಿಹಾಸನೇ ಇದೆ. ಕಾಂಗ್ರೆಸ್ ಪಕ್ಷದ ನಂಟು ಕೂಡ ಚಿತ್ರದುರ್ಗದಲ್ಲಿ ಇದೆ. ಬಹಳ ಅಭಿಮಾನದಿಂದ ಕಾಂಗ್ರೆಸ್ ಆಫೀಸ್ಗೆ ಭೇಟಿ ಕೊಡೋದಾಗ್ಲಿ, ನಮ್ಮ ಇಲಾಖೆಯ ರಿವ್ಯೂ ಮೀಟಿಂಗ್ ಆಗಲಿ, ಹಿರಿಯರ ಮನೆಗಳಿಗೆ ಭೇಟಿ, ದಿವಂಗತ ನಿಜಲಿಂಗ ಸಾಹೇಬರ ಮನೆಗೆ ಭೇಟಿ ಕೊಟ್ಟಾಗ ಸುಮಾರು ಕಾರ್ಯಕ್ರಮಗಳಿದೆ.
ಮೇಡಮ್, ಅದನ್ನ ನಿಜಲಿಂಗಪ್ಪ ಅವರ ಮನೆಯನ್ನು ಸ್ಮಾರಕ ಮಾಡುವಂಥ ಪ್ಲಾನ್ ಏನಾದ್ರು ಇದೆಯಾ? ಕೆಪಿಸಿಸಿಯಿಂದ ತಗೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ, ಅದು ಏನೇನು ಸಿದ್ಧತೆ?
ಹೌದು, ಖಂಡಿತವಾಗ್ಲೂ ಇದೆ. ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ನಮ್ಮ ಅಧ್ಯಕ್ಷರು, ಕೆಪಿಸಿಸಿ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ಡಿಕೆ ಶಿವಕುಮಾರ್ ಅವರು ಅದರ ಮನೆಗೆ ಬಂದು ಭೇಟಿ ಮಾಡಿ ಚರ್ಚೆ ಮಾಡಿ ಆದಷ್ಟು ಬೇಗ ನಾವು ಕಾರ್ಯಪ್ರವೃತ್ತರಾಗ್ತೀವಿ.
ನೀವು ಇಂದು ಭೇಟಿ ಕೊಟ್ಟು ಚರ್ಚೆ ನಡೆಸ್ತೀರಿ ಮೇಡಮ್.
ಖಂಡಿತವಾಗ್ಲೂ ನಾನು ಇವತ್ತು ನನ್ನ ಗೌರವ, it's my honour, ನಾನು ಕೂಡ ಅವ್ರ ಮನೆಗೆ ಭೇಟಿ ಕೊಡ್ತೀನಿ, ಚರ್ಚೆ ಮಾಡ್ತೀನಿ.
ಇಂದು ಕೂಡ ಹೈಕೋರ್ಟಲ್ಲಿ ಪ್ರಾಸಿಕ್ಯೂಷನ್ ವಿಚಾರವಾಗಿ ವಾದ ಪ್ರತಿವಾದ ಇದೆ ಮೇಡಮ್.
ಹೌದು,
ಬೊಮ್ಮಾಯಿ ಅವರು ಒಂದ್ ಕಡೆ ಹೇಳ್ತಾರೆ, ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಎದುರದೆ ಯಾಕೆ, ಪ್ರಾಸಿಕ್ಯೂಷನ್ಗೆ ಎದುರದೆ ಯಾಕೆ?
ಕಾಂಗ್ರೆಸ್ ಯಾಕೆ ಹೆದರುತ್ತೆ?
ನಾನು ಬೊಮ್ಮಾಯಿ ಸಾಹೇಬ್ರ ಬಗ್ಗೆ ಬಹಳ ಗೌರವವನ್ನು ಇಟ್ಕೊಂಡಿದ್ದೀನಿ. ತಮಗೂ ಗೊತ್ತಿದೆ ಏನೇನು ನಡೀತಾ ಇದೆ ಪ್ರಸ್ತುತ ಅಂತ. ಯಾರು ತಪ್ಪು ಮಾಡಿಲ್ಲ ಅಂದರೆ ಯಾರು ಎದುರು ಪ್ರಶ್ನೆ ಬರಲ್ಲ. ಬಟ್ ರಾಜಕಾರಣದಲ್ಲಿ ರಾಜಕೀಯವಾಗಿ ಎದುರಿಸ್ಬೇಕು ಅಂತಂದಾಗ ನಾವೆಲ್ಲ ಅವರ ಕುತಂತ್ರಕ್ಕೆ ನಾವೆಲ್ಲ ಉತ್ತರ ಕೊಡಬೇಕಾಗುತ್ತೆ. ತಪ್ಪು ಮಾಡಿಲ್ಲ ಅನ್ನುವಂಥ ಆತ್ಮವಿಶ್ವಾಸ ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಹಿಡ್ಕೊಂಡು, ಮಂತ್ರಿಗಳನ್ನ ಹಿಡ್ಕೊಂಡು ನಮಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಇದು ಬರೀ ರಾಜಕೀಯ ಕುತಂತ್ರ ಅಷ್ಟೇ. ಯಾಕಂದರೆ ಈ ಒಂದು ಸ್ಥಿರವಾದಂಥ ಸರ್ಕಾರವನ್ನು ಅಸ್ಥಿರ ಮಾಡಲಿಕ್ಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಬೊಮ್ಮಾಯಿ ಸಾಹೇಬ್ರು ಹಿರಿಯರು, ಅವ್ರು ರಾಜಕಾರಣದ ಮಾತನ್ನ ಆಡಿದ್ದಾರೆ. ಅವ್ರು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಮಾತನಾಡಿದ್ದಾರೆ ಅನ್ನೋದನ್ನ ಅಸೆಂಬ್ಲಿಯಲ್ಲಿ ಡಾಕ್ಯುಮೆಂಟ್ಸ್ ತಮಗೆ ಸಿಕ್ಕುತ್ತೆ. ಸಚಿವೆ ಆದ್ಮೇಲೆ ಒಂದು ಸರಿ ಬಂದಿದ್ದೆ, ಬಟ್ ಆಫಿಷಿಯಲ್ ಆಗಿ ಇವತ್ತು ಮೊದಲನೇ ಬಾರಿಗೆ ಬಂದಿದ್ದೀನಿ.
ಹಾಂ ಮೇಡಮ್.
ತುಂಬಾ ಸಂತೋಷ. ಚಿತ್ರದುರ್ಗಕ್ಕೆ ಒಂದು ಇತಿಹಾಸನೇ ಇದೆ. ಕಾಂಗ್ರೆಸ್ ಪಕ್ಷದ ನಂಟು ಕೂಡ ಚಿತ್ರದುರ್ಗದಲ್ಲಿ ಇದೆ. ಬಹಳ ಅಭಿಮಾನದಿಂದ ಕಾಂಗ್ರೆಸ್ ಆಫೀಸ್ಗೆ ಭೇಟಿ ಕೊಡೋದಾಗ್ಲಿ, ನಮ್ಮ ಇಲಾಖೆಯ ರಿವ್ಯೂ ಮೀಟಿಂಗ್ ಆಗಲಿ, ಹಿರಿಯರ ಮನೆಗಳಿಗೆ ಭೇಟಿ, ದಿವಂಗತ ನಿಜಲಿಂಗ ಸಾಹೇಬರ ಮನೆಗೆ ಭೇಟಿ ಕೊಟ್ಟಾಗ ಸುಮಾರು ಕಾರ್ಯಕ್ರಮಗಳಿದೆ.
ಮೇಡಮ್, ಅದನ್ನ ನಿಜಲಿಂಗಪ್ಪ ಅವರ ಮನೆಯನ್ನು ಸ್ಮಾರಕ ಮಾಡುವಂಥ ಪ್ಲಾನ್ ಏನಾದ್ರು ಇದೆಯಾ? ಕೆಪಿಸಿಸಿಯಿಂದ ತಗೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ, ಅದು ಏನೇನು ಸಿದ್ಧತೆ?
ಹೌದು, ಖಂಡಿತವಾಗ್ಲೂ ಇದೆ. ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ನಮ್ಮ ಅಧ್ಯಕ್ಷರು, ಕೆಪಿಸಿಸಿ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ಡಿಕೆ ಶಿವಕುಮಾರ್ ಅವರು ಅದರ ಮನೆಗೆ ಬಂದು ಭೇಟಿ ಮಾಡಿ ಚರ್ಚೆ ಮಾಡಿ ಆದಷ್ಟು ಬೇಗ ನಾವು ಕಾರ್ಯಪ್ರವೃತ್ತರಾಗ್ತೀವಿ.
ನೀವು ಇಂದು ಭೇಟಿ ಕೊಟ್ಟು ಚರ್ಚೆ ನಡೆಸ್ತೀರಿ ಮೇಡಮ್.
ಖಂಡಿತವಾಗ್ಲೂ ನಾನು ಇವತ್ತು ನನ್ನ ಗೌರವ, it's my honour, ನಾನು ಕೂಡ ಅವ್ರ ಮನೆಗೆ ಭೇಟಿ ಕೊಡ್ತೀನಿ, ಚರ್ಚೆ ಮಾಡ್ತೀನಿ.
ಇಂದು ಕೂಡ ಹೈಕೋರ್ಟಲ್ಲಿ ಪ್ರಾಸಿಕ್ಯೂಷನ್ ವಿಚಾರವಾಗಿ ವಾದ ಪ್ರತಿವಾದ ಇದೆ ಮೇಡಮ್.
ಹೌದು,
ಬೊಮ್ಮಾಯಿ ಅವರು ಒಂದ್ ಕಡೆ ಹೇಳ್ತಾರೆ, ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಎದುರದು ಯಾಕೆ?
ಕಾಂಗ್ರೆಸ್ ಅವ್ರು ಯಾಕೆ ಹೆದರುತ್ತಾರೆ?
ಪ್ರಾಸಿಕ್ಯೂಷನ್ಗೆ ಎದುರದು ಯಾಕೆ?
ನಾನು ಬೊಮ್ಮಾಯಿ ಸಾಹೇಬ್ರ ಬಗ್ಗೆ ಬಹಳ ಗೌರವವನ್ನು ಇಟ್ಕೊಂಡಿದ್ದೀನಿ. ತಮಗೂ ಗೊತ್ತಿದೆ ಏನೇನು ನಡೀತಾ ಇದೆ ಪ್ರಸ್ತುತ ಅಂತ. ಯಾರು ತಪ್ಪು ಮಾಡಿಲ್ಲ ಅಂದರೆ ಯಾರು ಎದುರು ಪ್ರಶ್ನೆ ಬರಲ್ಲ. ಬಟ್ ರಾಜಕಾರಣದಲ್ಲಿ ರಾಜಕೀಯವಾಗಿ ಎದುರಿಸ್ಬೇಕು ಅಂತಂದಾಗ ನಾವೆಲ್ಲ ಅವರ ಕುತಂತ್ರಕ್ಕೆ ನಾವೆಲ್ಲ ಉತ್ತರ ಕೊಡಬೇಕಾಗುತ್ತೆ. ತಪ್ಪು ಮಾಡಿಲ್ಲ ಅನ್ನುವಂಥ ಆತ್ಮವಿಶ್ವಾಸ ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಹಿಡ್ಕೊಂಡು, ಮಂತ್ರಿಗಳನ್ನ ಹಿಡ್ಕೊಂಡು ನಮಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಇದು ಬರೀ ರಾಜಕೀಯ ಕುತಂತ್ರ ಅಷ್ಟೇ. ಯಾಕಂದರೆ ಈ ಒಂದು ಸ್ಥಿರವಾದಂಥ ಸರ್ಕಾರವನ್ನು ಅಸ್ಥಿರ ಮಾಡಲಿಕ್ಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಬೊಮ್ಮಾಯಿ ಸಾಹೇಬ್ರು ಹಿರಿಯರು, ಅವ್ರು ರಾಜಕಾರಣದ ಮಾತನ್ನ ಆಡಿದ್ದಾರೆ. ಅವ್ರು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಮಾತನಾಡಿದ್ದಾರೆ ಅನ್ನೋದನ್ನ ಅಸೆಂಬ್ಲಿಯಲ್ಲಿ ಡಾಕ್ಯುಮೆಂಟ್ಸ್ ತಮಗೆ ಸಿಕ್ಕುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.